ಸರ್, ಇನ್ನೊಂದು ಕ್ವಶನ್ ಏನು ಅಂದರೆ, ಕಾಂಗ್ರೆಸ್ ಅವರು ಇವಾಗ ಮನೆ ಯಜಮಾನಿಗೆ 2000 ರೂಪಾಯಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ನಿಮಗೆ ಮಾಡಿದ್ರೆ ನೀವೇನು ಮಾಡ್ತೀರಾ?
ಅದು ಆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಮಾಡಿದ್ದಾರೆ ನೋಡಿರಾ. ಈಗ ಒಂದು ಕ್ವಾರ್ಟರ್ ಮೇಲೆ 40 ರೂಪಾಯಿ 50 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದಾರೆ, ಅರ್ಥ ಆಯ್ತಾ? ಅದನ್ನು ನಮ್ಮ ಹೆಂಡ್ತೀರಿಗೆ ನಮ್ಮ ತಾಯಿಗೆ ನಾವೇ ಕೊಡ್ಬೋದಲ್ಲ. ಇದು ಸಿದ್ದರಾಮಯ್ಯ ಹೋಗ್ಬಿಟ್ಟು ನಾನು ಸರ್ಕಾರ ಕೊಟ್ಟೆ, ಮನೆ ಒಡತಿಗೆ 2000 ಕೊಟ್ಟೆ, ಅದೆಲ್ಲ ಸುಳ್ಳು. ನಮ್ಮ ದುಡ್ಡನ್ನ ನಮ್ಮ ಹೆಂಡ್ತೀರಿಗೆ ನಮ್ಮ ಅಮ್ಮನಿಗೆ ಕೊಡ್ತಾವನೆ ಇಷ್ಟೇ. ಇಲ್ಲಾಂದ್ರೆ ಆ ದುಡ್ಡು ನಾವೇ ಸೇವ್. ಒಂದು ಕ್ವಶನ್ ಕೇಳ್ತೀನಿ.
ಹಾಂ, ಹೇಳಿ.
ಇದು ಹೆಂಗಸರಿಗೆ ಫ್ರೀ ಟಿಕೆಟ್ ಬಿಟ್ಟಿದ್ದಾರಲ್ಲ, ಇದು ತಾತ್ಕಾಲಿಕನ ಹಿಂಗೆ ಕಂಟಿನ್ಯೂ ಆಗುತ್ತಾ? ಅದೇ ಹೇಳಿ ನನ್ಗೆ ಫಸ್ಟು.
ಫ್ರೀ ಬಿಟ್ಟಿದ್ದಾರಲ್ವಾ, ಕೆಲವರು ಹೇಳ್ತಾರೆ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾರೆ. ಅದು ನಿಮ್ಮ ಮನಸ್ಸಿಗೆ ಏನು ಸರ್?
ಫ್ರೀ ಟಿಕೆಟ್ಗೂ ಹೆಣ್ಮಕ್ಳು ದಾರಿ ತಪ್ಪಿರೋದಕ್ಕೆ ಏನ್ರಿ ಸಂಬಂಧ?
ಕೆಲವರು ಹೇಳ್ತಾ ಇದ್ದಾರೆ ನೋಡಿ, ಇವಾಗ ಫ್ರೀ ಮಾಡಿಬಿಟ್ರು ಹೆಣ್ಮಕ್ಳು ಕೈಗೆ ಸಿಗ್ತಿಲ್ಲ, ಬೇರೆ ಕಡೆ ಹೋಗ್ತಾ ಇದ್ದಾರೆ.
ಅದಕ್ಕೆ ಎರಡು ರೀಸನ್ ಕೊಡಿ. ಇವಾಗ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತಿದ್ದೀರಲ್ಲ.
ಎಷ್ಟೋ ಜನ ದೇವಸ್ಥಾನಕ್ಕೆ ಹೋದವರು ಹೆಂಡತಿ ವಾಪಸ್ಸೇ ಬಂದಿಲ್ಲ ಅಂತ.
ಓಕೆ ಓಕೆ ಓಕೆ, ಅದು ಕ್ಯಾಮ್ರಾ ಮುಂದೆ ಮಾತಾಡ್ಬೋದಾ? ಬೇಡ ಬಿಡಿ.
ಮಾತಾಡಿ, ಮಾತಾಡಿ, ಪರವಾಗಿಲ್ಲ ಮಾತಾಡಿ.
ಅವಳಿಗೇನೋ ಬೇಕು ಅನಿಸ್ತು ಓದ್ಲು, ಎಲ್ಲರೂ ಹಂಗೆ ಗೆಸ್ ಮಾಡಬಾರ್ದು.
ಈಗ ಗ್ಯಾರಂಟಿ ಬೇಸಸ್ ನಿಮಗೆ ಅನುಕೂಲ ಆಗ್ತಾ ಇದೆಯಾ ಜನಕ್ಕೆ? ಗ್ಯಾರಂಟಿ
ಹೆಂಗಸರಿಗೆ ಅನುಕೂಲ ಆಗಿದೆ ಇದು. ಪಾಪ ಬಡವರಿಗೆ ಭಾಳ ಕೂಲಿಗೆ ನಾಲಿಗೆ ಹೋಗೋರು, ಮನೆ ಕೆಲ್ಸಕ್ಕೆ ಹೋಗೋರು, ಆ ಕೆಲ್ಸಕ್ಕೆ ಹೋಗೋರು, ಈ ಕೆಲ್ಸಕ್ಕೆ ಹೋಗೋರು, ತರಕಾರಿ ಅಂಗಡಿಗೆ ವ್ಯಾಪಾರ ಮಾಡೋರು, ಹೂವು ವ್ಯಾಪಾರ ಮಾಡೋರಿಗೆಲ್ಲ ಅನುಕೂಲ ಆಗಿದೆ.
ಈಗ ಸರ್ಕಾರ 10 ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಅದನ್ನೇ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ.
ಎಲ್ಲಿ ಕೊಡ್ತು? ಇದೆಲ್ಲ ರೀ ಒಂದು ಹೇಳೇನ್ರಿ, ಡುಬಾಕೋರ್ ಸರ್ಕಾರ.
ಅನ್ನಭಾಗ್ಯ ಯೋಜನೆ.